ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹುರುಳಿಕಾಳಿನ ಬಸ್ಸಾರು ಮಾಡ್ತಾಯಿದ್ದೇವೆ. ಸೊ ಅದು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಾವು ಹುರುಳಿಕಾಳನ್ನು ತೊಳೆದು ಸಪ್ರೇಟಾಗಿ ಇಟ್ಕೊಂಡಿದ್ದೇನೆ. ಅದಲ್ಲದೆ ಒಂದು ಕುಕ್ಕರಲ್ಲಿ ನೀರು ಕಾಯಕ್ಕಿಟ್ಟಿದ್ದೇನೆ. ಒಂದೂವರೆ ಲೀಟ್ರಷ್ಟು ನೀರು ಹಾಕಿದ್ದೇನೆ. ಸೊ ಇದು ನೀರು ಚೆನ್ನಾಗಿ ಕಾದಿರುವಾಗ ಹುರುಳಿಕಾಳನ್ನು ಹಾಕ್ಕೊಳ್ಬೇಕು. ಅದರ ಜೊತೆಗೆ ಈ ನೀರಿನ ಜೊತೆಗೇ ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕ್ಕೊಬಿಡೋಣ. ಒಂದು ಚಿಟಿಕೆಯಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಇವಾಗ ಹುರುಳಿಕಾಳು ಏನು ತೊಳೆದು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಹುರುಳಿಕಾಳನ್ನು ಕೂಡ ತೊಳೆದು ಹಾಕಿದ್ದೇವೆ. ಸೊ ಇವಾಗ ಕುದಿಯೋ ನೀರಿಗೆ ಹಾಕಿರೋದ್ರಿಂದ ಬೇಗನೆ ಕೂಡ ಆಗುತ್ತೆ. ಸೊ ಇದು ಒಂದು 2 ವಿಷಲ್ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬಿಡೋಣ. ಕುಕ್ಕರ್ ಕೂಡ ಇವಾಗ ಮುಚ್ಚಿದೆ, ಒಂದು 2 ವಿಷಲ್ ಆಗಲಿ. ಸೊ ನಂತರ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಇನ್ನು ಹುರುಳಿಕಾಳು ಬೆಂದಿದೆ. ಅದ್ರ ಜೊತೆಗೆ ಇವಾಗ ರಸವನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಅದನ್ನು ಸಪ್ರೇಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಹುರುಳಿಕಾಳು ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದೇವೆ, ಅದರ ರಸವನ್ನು ಕೂಡ ಸಪ್ರೇಟ್ ಮಾಡಿದ್ದೇವೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ ಸಾಂಬಾರು ರಸವನ್ನು, ಉಪ್ಸಾರ್ದು. ಸೊ ಅದನ್ನು ಇವಾಗ ಹುರುಳಿಕಾಳು ಹಾಕೋಬಿಡೋಣ. ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕರಿಬೇವು ತೊಗೊಂಡಿದ್ದೇನೆ. ಈ ಸಣ್ಣ ಈರುಳ್ಳಿ ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಜಜ್ಕೊಂಡು ಬೆಳ್ಳುಳ್ಳಿನೂ ಕೂಡ ಚೆನ್ನಾಗಿ ಜಜ್ಕೊಂಡು ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ಕುಕ್ಕರನ್ನು ಕಾಯಕ್ಕಿಟ್ಟಿದ್ದೇನೆ. ಇದರಲ್ಲಿ ಎಣ್ಣೆ ಕೂಡ ಹಾಕಿದ್ದೇನೆ. ಒಂದು 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೇನೆ. ಇದು ಇವಾಗ ಏನು ನಾನು ಹೇಳ್ದಂಗೆ ಸಣ್ಣ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕರಿಬೇವು. ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಜಜ್ಕೊಂಡಿದ್ದೇನೆ. ಅದನ್ನು ಕೂಡ ಈಗ ಒಗ್ಗರಣೆ ಹಾಕೋಣ. ಈಗ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೇನೆ. ಅದರ ಜೊತೆಗೆ ಕರಿಬೇವು ಕೂಡ ಹಾಕೋಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಏನು ಹುರುಳಿಕಾಳ್ದು ರಸ ತೆಗೆದಿಟ್ಟಿದ್ದೀವಲ್ಲ ಅದನ್ನು ಹಾಕೊಳ್ಳೋಣ. ಅದಲ್ಲದೆ ಇವಾಗ ಒಂದು ನಿಂಬೆಹಣ್ಣಿನ ಗಾತ್ರ ಅಷ್ಟು ಹುಣಸೆಹಣ್ಣು ಕೂಡ ತಗೊಂಡಿದ್ದೇನೆ. ಅದನ್ನು ನೀರಲ್ಲಿ ನೆನೆ ಹಾಕೊಳ್ಳೋಣ. ಏನು ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಈಗ ಹುರುಳಿಕಾಳು ರಸವನ್ನು ಹಾಕಿದ್ದೇನೆ, ಉಪ್ಸಾರನ್ನು. ಸೊ ಹೀಗೆ ಇದೇ ರೀತಿಯಲ್ಲೇ ನೀವು ಏನು ಮುದ್ದೆ, ಈ ಸಾಂಬಾರು ಉಪ್ಸಾರಲ್ಲೇ ನೀವು ಮುದ್ದೆಗೆ ಅನ್ನಕ್ಕೆಲ್ಲ ಹಾಗೆ ಊಟ ಮಾಡ್ಬೋದು. ಸೊ ಅದಲ್ಲದೆ ನೀವು ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಅಡಿಷನಲ್ ಖಾರ ಇವೆಲ್ಲ ಒಗ್ಗರಣೆ ಎಲ್ಲ ಮಾಡಿ ಇನ್ನೂ ಹಾಕೋಬೋದು. ಅದನ್ನು ಕೂಡ ತೋರಿಸ್ತೇನೆ. ಇವಾಗೇನು ಹುಣಸೆ ಹಣ್ಣಿನ ರಸ ನೆನೆ ಹಾಕೊಂಡಿದ್ವಲ್ಲ ಅದನ್ನು ಕೂಡ ಇವಾಗ ಕುದಿಯೋ ಸಾಂಬಾರಿಗೆ, ಉಪ್ಸಾರಿಗೆ ಹಾಕ್ಕೊಳ್ಬೇಕು. ಒಂದು ಟೊಮೊಟೊ ಕೂಡ ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ. ಟೊಮೊಟೊ ಕೂಡ ಹಾಕಿದ್ದೇನೆ. ಇದರ ಜೊತೆಗೆ ಸಾಂಬಾರು ಪೌಡರು, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡ್ರು, ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಅರ್ಧ ಲೋಟ ನೀರು ಹಾಕಿರೋದ್ರಿಂದ ಒಂಚೂರು ಉಪ್ಪು ನೋಡ್ಕೊಂಡು ಹಾಕೊಳ್ಳೋಣ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಂಬಾರು ಪೌಡ್ರು ಎಲ್ಲ ಕೂಡ ಹಾಕಿದ್ದೇನೆ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಬೇಕು ಇದು ಸಾಂಬಾರನ್ನು. ಯಾಕೆಂದರೆ ಹುಣಸೆ ಹಣ್ಣಿನ ರಸ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಕುದಿಬೇಕು. ಏನು ಹುರುಳಿಕಾಳು ನಾವು ತೆಗೆದಿಟ್ಟಿದ್ದೀವಲ್ಲ, ಸೊ ಅದರದ್ದು ಇವಾಗ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಬಾಣಲೆ ಕಾಯಕ್ಕಿಟ್ಟಿದ್ದೇವೆ, ಎಣ್ಣೆ ಹಾಕೋಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇವೆ. ಒಗ್ಗರಣೆಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೇನೆ. ಸೊ ಇದು ಎಣ್ಣೆಯಲ್ಲಿ ಫ್ರೈ ಆಗ್ತದೆ. ಇದ್ರ ಜೊತೆಗೆ ಈರುಳ್ಳಿ ಹಾಕೊಂಡ್ಬಿಡೋಣ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹುರುಳಿಕಾಳನ್ನು ಹಾಕೊಳ್ಳೋಣ. ನೋಡಿ, ಹುರುಳಿಕಾಳು ಕೂಡ ಹಾಕ್ಕೊಂಡಿದ್ದೇವೆ. ಹುರುಳಿಕಾಳು ಹಾಕಿದ ನಂತರ ಚೆನ್ನಾಗಿ ಇದನ್ನು ಇನ್ನೂ ಫ್ರೈ ಮಾಡ್ಕೊಳ್ಬೇಕು ಇದು ಕೂಡ ಚೆನ್ನಾಗಿ. ಅದರಲ್ಲಿರುವಂಥ ಏನು ಉಪ್ಸಾರು ರಸ ಏನಿರುತ್ತಲ್ಲ, ರಸ ಎಲ್ಲ ಫುಲ್ ಡ್ರೈ ಆಗೋವರೆಗೆ ಇದು ಮಾಡ್ಕೊಳ್ಳೋಣ. ಕೊನೆಯಲ್ಲಿ ಕಾಯಿ ತುರಿಯನ್ನು ಹಾಕೊಳ್ಳೋಣ. ಕೊನೆಯಲ್ಲಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇವೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದರೆ ರೆಡಿ ಆಯಿತು. ಇವಾಗ ಹುರುಳಿ ಕಾಳಿನ ಪಲ್ಯ ಮತ್ತು ಉಪ್ಸಾರು, ಅದಲ್ಲದೆ ಹುಳಿ ಖಾರ ಹಾಕಿರುವಂಥ ಸಾಂಬಾರು ಎರಡೂ ಕೂಡ ಇದೆ. ಈ ಕಡೆ ಸೈಡ್ ಎಡಗಡೆ ನೋಡ್ತಾ ಇದ್ದೀರಾ ನೀವು, ಅದು ಉಪ್ಸಾರು, ಬಲಗಡೆ ಸೈಡಲ್ಲಿರೋದು ಹುಳಿ ಖಾರದ ಸಾಂಬಾರು. ಸೊ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ.